ದೈಗೊಂಡ ಗೌಡನ ಸಿರಿತನವನ್ನ ನಾಶ ಹೆಂಗ್ ಮಾಡ್ತಾರ ಅಂತ ತೋರಿಸ್ತೀನಿ. ಮುಖ ತೋರ್ಸ ಒಂದ್ ಸ್ವಲ್ಪ. ನಂದನ್ ಇರ್ಲಿ ಅಂತ ಒಂದು ಸಣ್ಣ ಪಾತ್ರವನ್ನ ಇವತ್ತೇ ಮಾಡಿದೀನಿ.
ತಮ್ಮ, ಇದು ಮುಂಜಾನೆ ಖಾಲಿ ಹೊಟ್ಟೆಲೆ ಬಕೆಟ್ನ ಹಾಕಿ ಕುಡಿಸು.
ಹುಟ್ಟಿಲಿಸಿದ್ದ ಇಂಗಳಗೂಟ ಜಡದು ಮಾಳಿಂಗರಾಯಗ ಸಾಯಿಸುವ ಪ್ರಯತ್ನ ಮಾಡ್ತಾರ. ಆ ಇಂಗಳಗೂಟ ಯಾವ ರೀತಿ ಜಡಿತನ ಅನ್ನೋದು ತೋರಿಸ್ತೀನಿ ವಿಡಿಯೋ.
ಇಂದ್ರ.
ಹೌದಾ ಹೌದ.
ಸ್ವರ್ಗದ ಸುಖದ ಸಂಪತ್ತನ್ನೇ ಸೈಯನಗೆ.
ಶರಣ್ರಿಗರು ಎಲ್ಲಾ ದೊಡ್ಡ ಮಂದಿಗೆ ದೈಗೊಂಡ ಗೌಡರ ಪಾತ್ರಧಾರಿ ಪರಿಚಯ part 2 ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮೊದಲನೆಯದಾಗಿ ಶ್ರೀ ಕರೆಸಿದ್ದೇಶ್ವರರ ಪಾತ್ರದ ಪರಿಚಯ ಮಾಡಿಸ್ತೀನಿ. ನಮಸ್ಕಾರ ಮತ್ತೆ.
ನಮಸ್ಕಾರಪ್ಪ.
ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಬನ್ನಪ್ಪ ಸಾತಾಳ ಅಂತ ಹೇಳಿ.
ನೀವು ಮಾಡೋ ಪಾತ್ರ ಯಾವ್ದ್ರಿ?
ಹಾ, ಕರಿಸಿದ್ದೇಶ್ವರ ಪಾತ್ರ ಮಾಡ್ತಾರೆ.
ಇವ್ರ ಹೆಸರು ಬನ್ಯಪ್ಪ. ಇವರು ಮಾಡುವ ಪಾತ್ರ ಶ್ರೀ ಕರೆಸಿದ್ದೇಶ್ವರರ ಪಾತ್ರ.
ಏಕೆಂದರೆ ಕರಿ ಕಟ್ಟಿದ ಹಬ್ಬ ಹಾಕೋದು ಮರೆತು ಬಿಟ್ಟನು. ಬಹಳ ಎತ್ತರದಿಂದ ನಡಿ ಅಂತ ಹೇಳಿಕೊಡು ಹೋಮಪ್ಪ. ಭಂಡಾರವನ್ನು ತೆಗೆದುಕೋ ಹಿಡಿ ಭಂಡಾರ ಕೊಟ್ಟು ಬಾಳಪ್ಪ ಆಗಲಿ ಬಿಡಲು.
ಮಾಯಣ್ಣ ಪೂಜಾರಿ ಅವರನ್ನ ಮಾತಾಡ್ತೀನಿ. ಇವರು ನೋಡ್ರಿ, ಈ ಸಾಹಿತ್ಯವನ್ನ ರಚಿಸಿದವರು ಇವರೇ. ದೈಗೊಂಡ ಗೌಡರ ಸಾಹಿತ್ಯವನ್ನ ರಚಿಸಿದವರು ಇವರೇ. ಮತ್ತು ಇದರಲ್ಲಿ ಬಹಳ ಮುಖ್ಯವಾದ ಪಾತ್ರ ಯಾವ್ದು ವಹಿಸ್ಯಾರ ಅಂದ್ರ ಹುಲಜಂತಿ ಮಾಳಿಂಗರಾಯರ ಪಾತ್ರವನ್ನ ಇವರು ವಹಿಸಿದಾರ. ಇವ್ರದ್ದು ಪಾತ್ರ ಹಾಕ್ತೀನಿ, ಹೋಗಿ ನೋಡ್ಕೊಂಡ್ ಬರ್ರಿ.
ನಾವು ಪಾಡಗನೂರ ಕರಿಸಿದ್ದನ ಕರಿ ಕಟ್ಟಿದ ಹಬ್ಬಕ್ಕೆ ಹೊರಟಿದ್ದೇವೆ. ಇಲ್ಲಿ ನೋಡಿದ್ರೆ ಭಯಂಕರ ಮಳೆಯಾಗಿ ಕೃಷ್ಣಾ ನದಿ ಹೊಳೆ ತುಂಬಿ ದಡ ಸೋಸಿ ಹರಿಯುತ್ತಿದೆ. ನೀನಾದರೂ ನಿನ್ನ ನಾವಿನಲ್ಲಿ ಕುಳ್ಳಿರಿಸಿಕೊಂಡು ನನ್ನ ದಂಡ ದರ್ಬಾರವನ್ನು ಹೊಳೆಯನ್ನು ದಾಟಿಸಿ ದಡ ಮುಟ್ಟಿಸಬೇಕೆಂದು ತಮ್ಮಲ್ಲಿ ವಿನಂತಿಯಿಂದ ಬೇಡಿಕೊಳ್ಳುತ್ತೇನೆ.
ನೋಡಿದ್ರಲ್ಲ ಗುರು, ಯಾವ ತರ ಅಭಿನಯ ಮಾಡ್ತಾರಂತ. ನಿಜವಾಗ್ಲೂ ಹುಲಜಂತಿ ಮಾಳಿಂಗರಾಯರ ಅದರ ಅನ್ನೋ ತರನೇ ಈ ತರ ಅಭಿನಯ ಮಾಡ್ತಾ ಇದಾರ. ಅವ್ರಿಗೆ ಮಾತಾಡ್ಸುಂಬರ್ರಿ. ನಮಸ್ಕಾರ ರೀ ಮತ್ತೆ.
ನಮಸ್ಕಾರ, ನಮಸ್ಕಾರ.
ಮೊದಲನೇದಾಗಿ ನೀವು ಮೊದಲೇ ಇದು ಹಬ್ಬ ಮಾಡಿಗಿಂತ ಮುಂಚೆ ಇದಕ್ಕ ಸಾಹಿತ್ಯ ಬರೆಯಾಕ ಮತ್ತು ಎಷ್ಟು ಡೊಳ್ಳಿನ ಪದ ಹಾಡಿಗೆ ಬರೆಯಾಕ ಯಾವ ತರ ಪಾದಾರ್ಪಣೆ ಮಾಡಿದ್ರಿ ಇದಕ್ಕ?
ನಾನು ಮೊಟ್ಟ ಮೊದಲಿಗೆ 9ನೇ ತರಗತಿವರೆಗೆ ಸಾಲಿ ಕಲ್ತು, ಸಾಲಿ ಬಿಟ್ಟ ನಂತರ ಕುರಿ ಕಾಯಕದಲ್ಲಿರುವಾಗ ಪದ್ಮಗೊಂಡನ ಪದ್ಯಗಳನ್ನ ರಚನೆ ಮಾಡಿ.
ಹಾ ರೀ. 9ನೇ ಕ್ಲಾಸ್ ದಿಂತಲೂ ಅವತ್ತೇ ಅವಾಗಿನ ಹಿಡಿದು ನೀವು ಸಾಹಿತ್ಯ ಸಣ್ಣ ಓದ್.
9ನೇ ಕ್ಲಾಸ್ ಕಲ್ತು ಬಿಟ್ಟ ನಂತರ ಕುರಿಗಳ ಕಾಯಕದಲ್ಲಿ ತೊಡಗಿ, ಆ ಕುರಿಗಳ ಕಾಯುವಾಗನ ಪದ್ಮಗೊಂಡನ ಚರಿತ್ರೆಯನ್ನು ಓದಿಕೊಂಡು, ಪದ್ಮಗೊಂಡನ ಸಾರಾಂಶವನ್ನ ಅರಿತುಕೊಂಡು, ಆ ಪದ್ಮಗೊಂಡನ ಕಥಾಭಾಗವನ್ನು ಪದ್ಯ ರೂಪವಾಗಿ ಬರೆದೆ.
ಹಾ. ಹಾ. ಹಾ.
ಆ ಪದ್ಯಗಳನ್ನ ಯಾವ ಕರ್ನಾಟಕದ ಕಂಠ ಕೋಗಿಲೆ ಬಂಟ ಅನಿಸಿಕೊಂಡಿರ್ತಕ್ಕಂಥ ಇಂಗಳೇಶ್ವರ ಶ್ರೀಶೈಲ ಅಣ್ಣವರು ನಮ್ಮ ಪದ್ಯಗಳನ್ನ ಹಾಡಿ ನಾಡಿನ ಮೂಲೆ ಮೂಲೆಯಲ್ಲಿ ಮಾಯಣ್ಣ ಪೂಜಾರಿ ಹಡಗಲಿ ಅವರು ಸಾಹಿತ್ಯಗಾರರಂತೇಳಿ ಎಲ್ಲ ಜಗತ್ತಕ್ಕೆ ಪರಿಚಯವನ್ನು ಮಾಡಿಕೊಟ್ಟವರು ಇಂಗಳೇಶ್ವರ ಶ್ರೀಶೈಲ ಹಾಗೂ ಮೈಬೂ ಮಾಸ್ತರ, ಇನ್ನಿತರ ಹಲವಾರು ಕಲಾವಿದರು.
ಹಾ.
ಅವರಿವರೆನ್ನದೇ ಎಲ್ಲರೂ ನನ್ನ ಸಾಹಿತ್ಯವನ್ನ ಹಾಡಿ ನಾಡಿನ ತುಂಬ ನಮ್ಮ ಕೀರ್ತಿಯ ಪತಾಕೆಯನ್ನು ಎತ್ತಿ ಬೆಳಗಿಸಿದರು. ತದನಂತರದಲ್ಲಿ ಪದ್ಮಗೊಂಡನ ನಾಟಕವನ್ನು ರಚನೆ ಮಾಡಿ ಅದರಲ್ಲಿ ಜಗದ್ಗುರು ರೇವಣಸಿದ್ದೇಶ್ವರನ ಪಾತ್ರವನ್ನು ವಹಿಸಿ ಅದನ್ನು ಸಹಿತ ಅಭಿನಯವನ್ನು ಮಾಡಿದೆವು.
ಹಾ.
ತದನಂತರದಲ್ಲಿ ಹುಡುಗರ ಎಲ್ಲ ಕಲಾ ತಂಡವನ್ನು ತೆಗೆದುಕೊಂಡು ನಾಡ ನಾಡಿನ ತುಂಬಾ ಪದ್ಯಗಳನ್ನು ಹಾಡ್ಲಿಕ್ಕೆ ಸಂಗು ಹಾಗೂ ಕರೆಪ್ಪ ಇನ್ನಿತರ ಕಲಾವಂತರನ್ನ ಕರ್ಕೊಂಡು ನಾಡು ತುಂಬಾ ಎಲ್ಲ ತಿರುಗಾಡಿದೆವು.
ಹಾ.
ಅದು ಆದ ನಂತರ ನನ್ನದೇ ಆದ ಕಲೆಯನ್ನ ನಾಡು ತುಂಬಾ ಬೆಳೆಸಬೇಕಂತ ಹೇಳಿ ತಿಳ್ಕೊಂಡು ಯಾವ ಇಂಡಿ ತಾಲೂಕಿನ ಬೆನಕನಹಳ್ಳಿ ಮಾನಂದ ಹಾಗೂ ಸಾವಿತ್ರಿ, ಅದೇ ಇಂಡಿ ತಾಲೂಕಿನ ಶಿವಪುರ ರೇಣುಕಾ ಹಾಗೂ ಮಂಜುಳಾ, ಇದು ಅಲ್ಲದೆ ಅಥಣಿ ತಾಲೂಕಿನ ಅವರು ಕೂಡ ಮಾಯಮ್ಮ ದೇವಿ, ಹಿಂಗ ಹಲವಾರು ಕಲಾ ತಂಡಗಳನ್ನು ಮುದ್ದೇಬಿಹಾಳ ತಾಲೂಕ ಮತ್ತು ಕೆಲವೊಂದು ಇಂಡಿ ತಾಲೂಕ, ಬಿಜಾಪುರ ತಾಲೂಕ, ಇಡೀ ಎಲ್ಲಾ ನಾಡದಲ್ಲಿ ನಾವು ಹಾಲಮತದ ಕಲೆಯ ಸಾಹಿತ್ಯವನ್ನು ರಚಿಸಿ ನಾಡು ತುಂಬಾ ಬೆಳೆಸ್ತಾ ಇದ್ದೇವೆ.
ಹಾ.
ಇದು ಆದ ನಂತರ ಶಿವಣಿಗೆಯವರು ಮಾಯಮ್ಮ ದೇವಿ ಹಬ್ಬವನ್ನು ಮಾಡೋಣ ಅಂತೇಳಿ ಅಂದಾಗ ಅದರಲ್ಲಿ ಮೂಲತವಾಗಿ ಮಾಯಮ್ಮ ದೇವಿ ಹಬ್ಬವನ್ನು ಪ್ರಾರಂಭ ಮಾಡಿ ಮಾಯಮ್ಮ ದೇವಿ ಪಾತ್ರವನ್ನು ಮಾಡಿ ಹಲವಾರು ಮಾತುಗಳ ಸಾಹಿತ್ಯವನ್ನು ರಚನೆ ಮಾಡಿ ತದನಂತರದಲ್ಲಿ ದೈಗೊಂಡಗೌಡರ ದರ್ಬಾರ ಭಂಡಾರದಿಂದಲೇ ಉದ್ಧಾರ ಎಂಬ ಒಂದು ಸಾಹಿತ್ಯವನ್ನು ರಚನೆ ಮಾಡಿ ಈಗ ಅದನ್ನ ಈಗ 3-4 ವರ್ಷಗಳಾಯ್ತು.
ಹಾ.
ಎಲ್ಲ ನಾಡಿನ ಮೂಲೆ ಮೂಲೆಯಲ್ಲಿ ಈ ಭಂಡಾರದ ಬೆಳಕನ್ನು ಎಲ್ಲಾ ಕಡೆ ಗುರುವಿನ ಆಶೀರ್ವಾದ, ಕರಿಸಿದ್ದನ ಕೃಪಾಶೀರ್ವಾದದಿಂದ ಮಾಳಿಂಗರಾಯನ ಮಹಿಮೆಯನ್ನ ನಾಡು ತುಂಬಾ ಬೆಳೆಸುತ್ತಾ ಹೊಂಟಿದ್ದೇವೆ.
ಹಾ.
ಆ ಗುರುನಾಥನ ಆಶೀರ್ವಾದ ಹೀಗೆ ಇದ್ರ ಇನ್ನು ಹೊಸ ಹೊಸ ಕಲೆಯನ್ನ ನಾಡು ತುಂಬಾ ಬೆಳೆಸ್ತೇವೆ ಅಂತ ಹೇಳಿ ಹೇಳುತ್ತಾ ಎಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಗುರು, ಈಗ ಕಲ್ಮೈ ಎಂಟ್ರಿ ಆಗ್ತೈತಿ. ಕಲ್ಮೈ ಈಗ ಹೋಗಿ ದೈಗೊಂಡ ಗೌಡನ ಸಿರಿತನವನ್ನ ನಾಶ ಹೆಂಗ್ ಮಾಡ್ತಾಳ ಅಂತ ತೋರಿಸ್ತೀನಿ. ಮುಖ ತೋರ್ಸ ಒಂದ್ ಸ್ವಲ್ಪ. ಆಯಾನು.
ಹಾಯ್.
ಈಗ ಕಲ್ಮೈ ಪಾತ್ರ ಮಾಡತ್ತಾನ, ಈಗ ಸಿರಿತನ ಯಾವ ತರ ನಾಶ ಮಾಡ್ತಾನ ತೋರಿಸ್ತೀನಿ ನಡ್ರಿ. ಗುರು, ಈ ದೈಗೊಂಡ ಗೌಡನ ಹಬ್ಬದಲ್ಲಿ ನಂದನ್ ಇರ್ಲಿ ಅಂತ ಒಂದು ಸಣ್ಣ ಪಾತ್ರವನ್ನ ಇವತ್ತೇ ಮಾಡಿದೀನಿ, ಒಂದು ಸಣ್ಣ ಪ್ರಯತ್ನ. ಅದು ಯಾವ್ದಪ್ಪ ಅಂತಂದ್ರ ಡಾಕ್ಟರ್ನ ಪಿ ಅಂತ ಒಂದು ಸಣ್ಣ ಪಾತ್ರವನ್ನ ಪ್ರಯತ್ನ ಮಾಡಿದೀನಿ. ಅದು ಹೆಂಗಾಗ್ಯದ ಅಂತ ಮುಂದೆ ಹಾಕ್ತೀನಿ, ಅದು ನೋಡಿ ಚಲೋ ಐತಂದ್ರೆ ಕಮೆಂಟ್ ಹೊಡ್ರಿ.
ನೋಡ್ತಮ್ಮ, ಇದು ಮುಂಜಾನೆ ಖಾಲಿ ಹೊಟ್ಟೆಲೆ ಬಕೆಟ್ನ ಹಾಕಿ ಕುಡ್ಸು.
ಇದು ಬಾಳ ಕಡ್ಕದ ಇದು. ರಾತ್ರಿ ಊಟ ಆದ್ಮೇಲೆ ನೀರಿನ ಟ್ಯಾಂಕರ್ ಕಲಸಿ ಬೆಳ್ಳ ಪಾತ್ರ ಡ್ರಿಪ್ ಡ್ರಿಪ್ ಹಚ್ಚಿಬಿಡು. ಮುಂಜಾನೆ ನಿಮ್ ಗೌಡ ಆತ ಅಂದ್ರೆ ನಿಮ್ ಅದೃಷ್ಟ. ಅವ ಹೇಳಿಲ್ಲ ಅಂದ್ರೆ ದುರದೃಷ್ಟ. ಇದ್ರ ಮ್ಯಾಲ ಏನು ಮಾಡಕ್ ಆಗಲ್ಲ.
ನೀವು ಹುಡುಗಿ ಹಿಂಗ್ಯಾಕ್ ಹೋಗಿಲಕತ್ತೀರಿ ನೆಲದ ಮೇಲೆ?
ಗೋಸ್ ಹತ್ತಿರ್ತಾವ, ಧೂಳ್ ಹತ್ತಿರ್ತಾವ, ಏನಾಗ್ತಾವ ಇದ್ರಿ.
ಗೋಳ ಇಲ್ಲಿ ಒಂದು ಪಾತ್ರಧಾರಿ ಒಬ್ಬ ಹುಡುಗ ಅದನ. ಈ ಪಾತ್ರಧಾರಿ ಈ ಹುಡುಗ ಮೊದಲು ಗೌರತಿ ಪಾತ್ರವನ್ನು ಮಾಡ್ಯಾನ, ಅದ್ರ ಜೊತೆಗೆ ಇದೊಂದು ಪಾತ್ರ ಮಾಡ್ಯಾನ. ಅದು ಯಾವ್ದು ಪಾತ್ರ ಮಾಡ್ತಾನಂತ ಕೇಳೋಂಬರಿ. ಅಪ್ಪಿ, ಯಾವ್ದು ಪಾತ್ರ ಮಾಡತ್ತಿ?
ಈಗ ನಾ ಕಂಟಿಕಾರ್ ಕೆಮ್ಮಣ್ಣ ಪಾತ್ರ ಮಾಡ್ತೀನಿ.
ಕಂಟಿಕ್ಯಾರ ಕ್ಯಾಮಣ್ಣ ಪಾತ್ರ ಮಾಡ್ತಾನಂತ ಹೋಗಿ ನೋಡ್ರಿ.
ಮಾಯ್ಕೋರ ಮಾಳಿಂಗರಾಯ ಯಾವ ವೇಳೆಯಲ್ಲಿ ಯಾವ ರೂಪದಲ್ಲಿ, ಯಾವಲ್ಲಿ ಇರ್ತಾನನ್ನೋದು ಯಾರಿಗೆ ತಿಳಿದಿಲ್ಲಪ್ಪ, ತಿಳಿದಿಲ್ಲ.
ಹೌದು, ಹೌದು ಹೌದು.
ಸ್ವಲ್ಪ ತಡೀರಿ. ಗುರು ಕರಸಿದ್ಧೇಶ್ವರನಿಗೆ ಕೇಳಿ ಬಂದು ನಿಮಗೆ ನಾನು ಹೇಳುತ್ತೇನೆ.
ಹೌದು ಹೌದು.
ಕೇಳಿ ಬಾರಕ್ಕೆ ಮಣ್ಣ, ಕೇಳಿ ಬಾ, ಬೇಗನೆ ಹೋಗಿ ಕೇಳಿ ಬಾ.
ಬ್ರೋ, ಇಲ್ಲಿ ಇನ್ನೊಂದ್ ಪಾತ್ರ ಐತಿ. ಈ ಪಾತ್ರ ಮುದುಕನ ವೇಷದಾಗ ಐತಿ. ಯಾವ್ದಂತ ಪಾತ್ರ ಕೇಳೋಂಬರಿ. ಅಪ್ಪಿ, ಇದು ಪಾತ್ರ ಯಾವ್ದು, ಏನ್ ಮಾಡೋದೈತಿ ಇದು?
ಇದು ಕುಡಲ್ ಸಿದ್ದಂದ್ರಿ.
ಕುಟಿಲ ಸಿದ್ಧ ಇಂಗಳಗೂಟ ಜಡದು ಮಾಳಿಂಗರಾಯಗ ಸಾಯಿಸುವ ಪ್ರಯತ್ನ ಮಾಡ್ತಾರ. ಆ ಇಂಗಳಗೂಟ ಯಾವ ರೀತಿ ಜಡಿತನ ಅನ್ನೋದು ತೋರಿಸ್ತೀನಿ, ವಿಡಿಯೋದಾಗ ನೋಡ್ಕೊಂಡ್.
ಜಿಗಿದ ತಕ್ಷಣ ಸುಟ್ಟು ಬೂದಿ ಆಗುತ್ತಾನೆ. ಅವನು ಮರಳು ಹೆಂಗೆ ಬರ್ತಾನೆ ನಾನು ನೋಡುತ್ತೇನೆ.
ಜೊತೆ ಒಬ್ಬ ಹುಡುಗ ಅದಾನ. ಈ ಹುಡುಗನ ಪಾತ್ರ ಯಾವ್ದಂತ ಕೇಳೋಂಬರಿ. ಅಪ್ಪಿ ನಮಸ್ತೆ.
ನಮಸ್ತೆ.
ನಿನ್ನ ಹೆಸರೇನಪ್ಪಿ?
ನನ್ನ ಹೆಸರು ಶಿವಪದ್ಮ ಅಕ್ಕಿ ಹೋಗಿಯತ್ರಿ.
ನೀನ್ ಮಾಡೋ ಪಾತ್ರ ಯಾವ್ದು?
ನಾ ಮಾಡೋ ಪಾತ್ರ ಮಾಳಿಂಗರಾಯನ ಮಗ ಅಂತ ಹೇಳ್ರಿ, ಕಣ್ಣು ಮುತ್ತೆ.
ಯಪ್ಪ ತಂದೆ, ಗುರು ಹಿರಿಯರ ಆಶೀರ್ವಾದ, ತಂದೆ ತಾಯಿಯ ಪುಣ್ಯದ ಬಲದಿಂದ.
ಹೌದು ಹೌದು.
ಮುಂದಕ್ಕ ಹೋದ ಕುರಿಗಳನ್ನು ಹಿಂದಕ್ಕ ಹೊಡೆದು
ಇಲ್ಲ ಮಾಡತ್ತಾರಪ್ಪ ಇವರು.
ಮುಂದಿನ ಸುದ್ದಿ ಹೇಳ್ತೀನಿ ಕೇಳಪ್ಪ.
ಹೇಳು ಹೇಳಪ್ಪ ಹೇಳು.
ಬ್ರೋ, ಇವತ್ತ ನಮ್ಮ ಗೌಡ್ರು ಫುಲ್ ಮಿಂಚಿಂಗ್ ರೆಡಿ ಆಗ್ಯಾರ. ಮೊನ್ನೆ ನೀವು ವಿತೌಟ್ ಮೇಕಪ್, ಇವತ್ತಂತೂ ಫುಲ್ ಗಿಚ್ ರೆಡಿ ಆಗ್ಯಾರ. ಬನ್ರಿ, ಇವತ್ತು ಸ್ವಲ್ಪ ಏನ್ರ ಮಾತಾಡ್ಸೋಣಂತ. ಗೌಡ್ರಿ, ಏನ್ ಇವತ್ ಫುಲ್ ಮಿಂಚಿಂಗ್ ಆಗಿರಿ?
ಹಾ ರೀ, ಇವತ್ತು ಕಾರ್ಯಕ್ರಮ ಐತ್ರಿ, ಮಿಂಚಿಂಗ್ ಆಗ್ಯಾವ್ರಿ ಇವತ್ತು.
ಫುಲ್ ಮಿಂಚಿಂಗ್ ರೀ.
ಹಾ ರೀ.
ಇದೇ ಖುಷಿ ಒಳಗ್ ಒಂದ್ ಡೈಲಾಗ್ ಹೊಡ್ರಿ ನೋಡೋಣ. ಒಂದ್ ಅಂದ್ರ ಫುಲ್ ಕದ್ದರ್ ಇದ್ದು ಡೈಲಾಗ್ ಹೊಡ್ರಿ ಅಂತ ನೋಡೋಣ.
ಮತ್ತೊಂದ್ ಡೈಲಾಗ್ ರೀ.
ಹಾ, ಮತ್ತೊಂದ್ ಹೊಡ್ರಿ, ಸಾಮಾಜಿಕ ನಾಟಕದ ಹೊಡ್ರಿ.
ಸಾಮಾಜಿಕ ನಾಟಕ.
ಹಾ, ಆಯ್ತು ಹೊಡ್ರಿ.
ದೇವೇಂದ್ರ.
ಹೌದಾ ಹೌದ.
ಸ್ವರ್ಗದ ಸುಖದ ಸಂಪತ್ತನ್ನೇ ಸೈಯನಗೈದು
ಹೊಡಿ.
ಸುಖಾಮೃತ ಸವಿದ ಆ ಸ್ವರ್ಗದ ಅಧಿಪತಿ ಆ ದೇವೇಂದ್ರ ಕರ್ಮೇಂದ್ರ ಭೂಲೋಕದ ಭಾಮಿನಿಯರ ಬಾಳಲ್ಲಿ ಬಿರುಗಾಳಿ ಹೆಬ್ಬಿಸಿ ಅವರ ಭವ್ಯ ಭವಿಷ್ಯವನ್ನೇ ಭಗ್ನಗೊಳಿಸಿದ ಈ ಭೂಲೋಕದ ಅಧಿಪತಿ ಈ ಕರ್ಮೇಂದ್ರ ಜೈಮಾನಕ್ಕೆ ಸಲುಗೆಯಿಂದ ಸ್ಪಂದಿಸಿದರೆ ಅವರಿಗೆ ಸಿಗುವುದು ಉತ್ತಮ ವರಮಾನ. ಒಂದು ವೇಳೆ ಜಂಬದಿಂದ ಧಿಕ್ಕರಿಸಿದರೆ ಅವರು ಈ ಭೂಲೋಕದಿಂದಲೇ ನಿರ್ಗಮನ.
ಹೌದು, ನೋಡ್ದಲ್ಲ ಗುರು, ಎಷ್ಟು ಅದ್ಭುತವಾಗಿ ನಾಟಕ ಮಾಡಿದ್ರು. ಅವಾಗ ಮಾಡಿದ ಸಾಮಾಜಿಕ ನಾಟಕ ಎಲ್ಲೇ ಕೇಳಿದ್ರು, ಎಲ್ಲೇ ಹೇಳಿದ್ರು, ಫುಲ್ ಎಲ್ಲೇ ಇರ್ಲಿ, ಜಾಗ ಯಾವದೇ ಇರ್ಲಿ, ಎಂತ ಇರ್ಲಿ, ಒಟ್ಟು ಡೈಲಾಗ್ ಹೊಡಿತಾರೆ. ಅದ ನಮ್ ಗೌಡದ ಕದರ್ ಹೆಂಗೈತಿ ಗುರು. ನೋಡಿದ್ರಲ್ಲ ದೈಗೊಂಡ ಗೌಡರ ಪಾತ್ರ ಯಾವ ರೀತಿ ಅಭಿನಯ ಮಾಡಿದ್ರಂತ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಅತಿ ಶೀಘ್ರದಲ್ಲೇ ಹುಲಿಜಂತಿ ಜಾತ್ರೆಗೆ ಹೋಗೋದನ್ನ ಸಂಪೂರ್ಣ ವಿಡಿಯೋ ಮಾಡಾಕ್ತೀನಂತ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಇದೆ ಇತ್ತಂದ್ರೆ ಮುಂದೆ ದೊಡ್ಡ ದೊಡ್ಡ ವಿಡಿಯೋಗಳನ್ನ ತರ್ತಾ ಇರ್ತೀನಿ. ನಮಸ್ಕಾರ.